ಶ್ರೀ ಆದಿನಾಥೇಶ್ವರ ದೇವರನ್ನು ಸ್ಮರಿತೊಂದು ಈ ಭಾಗದ ಆರಾಧ್ಯ ದೈವ ಜುಮಾದಿ ಬಂಟನೆ ಸ್ಮರಿತೊಂದು ಈ ಭಾಗದ ಜುಮಾದಿ ಬಂಟನಾತೆ ಒಂಜಿ ಆರಾಧ್ಯ ಶಕ್ತಿ ಆಯ್ನಂಚಿನ ಸರ್ವಧರ್ಮದ ನಂಬಲಿಗೆದ ಸುತ್ತಾಯಿನಂಚಿನ ಸೇಕೆರ್ ಪಂಡಿತೇರ್ನ ಮನ್ನಿಡು ಅರೆಗೆ ತರತಕ್ಕ ದುಂತೋನ್ ಬ್ಯಾನ್ ಎನ್ನ ಆರಾಧ್ಯ ದೈವ ಕುಡಚಾಮುಂಡಿಲ ಸ್ಮರಿತೋನ್ ಬೆ. ಒಂಜಿ ಎಡ್ಡೆ ಊರುಗು ಎಡ್ಡೆ ವಿಚಾರದ ಮಿತ್ತು ಪುಣ್ಯ ಭೂಮಿಗೆ ಬತ್ತ ಬತ್ತನ ಒಂಜಿ ಧನ್ಯತೆ ಎಂಕ್ಲೆಗುಂಡು. ದಾಯಗಂದ ಕೆಂಡ ಬಾರಿ ಪಾತಿರ ಸಮಯದ ಅಭಾವ ಉಂಡು. ಇನಿ ನಾಡಿಗೆ ಈ ಜಗತ್ತಿಗೊಂಜಿ ಸಾಮರಸ್ಯದ ಸಂದೇಶನು ಕೊರ್ಪುನಂಚಿನ ಯೋಗ್ಯತೆ ಇತ್ತನಂಚಿನ ಮನ್ನಿತ್ತಂದಾಂಡ ಬಹುಶಃ ಬೈಲು ಮಾಗನಿದ ಈ ಭಾಗ ಸಾಮರಸ್ಯನು ಇನಿ ಮಾನವರ್ದಲ ದುಂಬು ಈ ಭಾಗದ ದೈವ ದೇವರೇ ಕೊಣತುಂತದೇರು ಪನ್ಪುಣಿಕಲ ಅನೇಕ ಉದಾಹರಣೆಗಳಿಲ್ಲ. ತುಳುನಾಡು ಮಾತ ಜಾಗೆಡ್ಲ ದೈವಲು ನೆಲೆ ಅವಡಂದಾಂಡ ತದ್ವಿರುದ್ಧ ಗುಣಲಕ್ಷಣದ ಪ್ರಾಣಿ ಪಕ್ಷಿಲು ಓಲುಲ್ಲ ಆ ಜಾಗೆಡ್ ದೈವಲು ನೆಲೆ ಆತಗೆ. ಪಿಲಿಲ ಪೆತ್ತಲ ಓಲು ಮೇವೊಂದಿತ್ತನು ಆ ಜಾಗೆಡ್ ದೈವೋಲ್ ನೆಲೆ ಅತ್ತ. ಮುಂಗುಲಿಲ ಸರ್ಪೆಲ ಓಲು ಗೊಬ್ಬೊಂದಿತ್ತನು ಆ ಜಾಗೆಡ್ ದೈವೋಲ್ ನೆಲೆ ಅತ್ತ. ಬಲಿಪೆಲ ಗೋನಿಲ ಓಲ್ ಜಾಗೆಡಿಲ್ಲ ಆ ಜಾಗೆಡ್ ದೈವೋಲು ನೆಲೆ ಅತ್ತಗೆ. ತದ್ವಿರುದ್ಧ ಭಾವಲಿತ್ತನಂಚಿನ ಜಾಗೆಡ್ ಮಾತ್ರೆ ಒಟ್ಟಾದಿತ್ತನಾಗ ಮಾತ್ರೆ ಧರ್ಮ ನೆಲೆ ಆತನ ಪನ್ಪುಣಿಕ್ ಈ ಬಾಗೊಡಿತ್ತನಂಚಿನ ಆದಿನಾಥೇಶ್ವರ ದೇವರನ್ನು ನೆನಪುನಗಲ ಆ ಈಶ್ವರನ ಕೆಕ್ಕಿಲ್ಡುಪ್ಪುನೆ ಸರ್ಪೆ ಐನ ಒಂಜಿ ಮಗನ ವಾಹನ ಎಲಿ, ಕುಡೊಂಜಿ ಮಗನ ವಾಹನ ನವಿಲು. ನವಿಲು ಎಲಿ ಅತನ ಈ ಸರ್ಪೆ ತದ್ವಿರುದ್ಧ ಗುಣಲಕ್ಷಣತ್ತನಂಚಿನ ಒಂಜಿ ಭಾವದ ಒಂಜೇ ಇಲ್ಲದೊಲ ಇತ್ತನಂಚಿನ ಭಾವನೆ. ಅಪ್ಪ ದೈವ ದೇವರೆಗಳ ಬೋಡಿತ್ತನಂಚಿನ ಸಾಮರಸ್ಯ ಇನಿ ಮಾನವಗ ದಾಯ ಬರ್ಚಿ ಪನ್ಪುನಡೆಗೆ ಪ್ರಶ್ನೆ. ಇನಿ ಐನು ತೂನಗ ನಿಜವಾದಲ ಇನಿ ಈ ಒಂಜಿ ವಿಚಾರಧಾರೆ ಈ ಬೈಲು ಮಾಗನೆಡಿನಿ ಈ ಒಂಜಿ ಸೇಕರ್ ಪಂಡಿತರ್ನ ಈ ಒಂಜಿ ಈ ಪಲ್ಲಿಗೆ ಈ ಒಂಜಿ ಉರುಸುಗು ಮೂರು ನಡಪುನಂಚಿನ ನಡವಳಿಗೆ ಇಡೀ ಗ್ರಾಮದ ಇನಿ ಊರು ಸಂಭ್ರಮಿಸದೆ ಸಂಬಂಧಪಟ್ಟಂಚಿನ ನಮ್ಮ ಒಂಜಿ ಕಂದಾವರ ಬಾಲಿಕೆದ ಇತ್ತದ ಯಜಮಾನ್ರೆಡಾಯನ ಶ್ರೀಧರ ಆಳ್ವೇರ್ ಮನೆ ಕತೆ ಬನ್ನಾಗ ಎಂಗೊಂಜಿ ಕನ್ನಡ ನೀರ್ ಬತ್ತನ ಇಂಚಿತ್ರೊಂಜಿ ಸಾಮರಸ್ಯಲ ಈ ಭೂಮಿ ಇತ್ತನ ಓಡೆ ಮುಟ್ಟ ಅಂದ ಕೇಂದ್ರ ಕಂದಾವರ ಬಾಲಿಕೆ ಇರ್ದು ಅತನ ಸುತ್ತಮುತ್ತ ಇತ್ತನಂಚಿನ ಏತಮುಗೇರು ಗುತ್ತೊಪ್ಪು, ಅತನ ಮೂಡುಕೆರೆ ಗುತ್ತೊಪ್ಪು, ಕೊಲಂಬೆ ಗುತ್ತೊಪ್ಪು, ಆದ್ಯಪಾಡಿ ಗುತ್ತಲು ಈ ಊರಿಗೆ ಸಂಬಂಧಪಟ್ಟಂಚಿನ ಗ್ರಾಮ ಒಟ್ಟು ಸೇರಿದು ಜುಮಾದಿ ಬಂಟ ಕೊರ್ಪುನಂಚಿನ ನಡವಳಿದಾತೆ ಪೊರ್ಲುದ ನಡವಲಿನ ಒಂಜಿ ಉರುಸುನು ಮಾತ ಗ್ರಾಮ ಸೇರ್ದು ಏಕ ಮನಸ್ಸು ಏಕಭಾವಡು ಶೇಖರ್ ಪಂಡಿತರಿಗೆ ಸಮರ್ಪಣೆ ಆಪುನಂಚಿನ ಊರಿತ್ತಂದಾಂಡ ಅವು ಈ ಮನ್ನಡು ಜನಕುಲು ಎನ್ಯೋಡು ಪ್ರಾಣಿ ಪಕ್ಷಿ ಇಡ್ಲ ತಿನ್ಪುನಂಚಿನ ಪರ್ಂದೆ ಮರಕುಲೆಡು ಗಿಡ ಮರಕುಲೆಡು ಪೂರೆಟ್ಲ ಜಾತಿ ಉಂಡು ನೆನಪುದಿಲ್ಲ. ಪ್ರತಿ ಒಂಜೆಟ್ಲ ಜಾತಿ ಉಂಡು. ನಮ್ಮ ಅಂಗಡಿಗೆ ಬೋಣಲ್ಲ ಪನ್ಪ ಎಡ್ಡೆ ಕುಕ್ಕು ಕೊರ್ಲ ಅಂತ, ಅತನ ಎಡ್ಡೆ ದೈ ಕೊರ್ಲ ಅಂತ ಪನ್ಪ. ನಮ್ಮ ಪೂರೆಟ್ಲ ಒಂಜಿ ಜಾತಿ ಪನ್ಪುನ ವ್ಯವಸ್ಥೆ ಉಂಡು. ಅಂಡ ಐನು ಪ್ರಕೃತಿ ಸಮತೋಲನದ ಮುಖಾಂತರ ಐನೊಂಜಿ ವ್ಯವಸ್ಥಿತವಾದ ಕೊನುಪುನವಿ ಪ್ರಕೃತಿದ ಬೇಲೆ. ದೇವೇರು ಸೃಷ್ಟಿಮಂತನಂಚಿನ ಈ ಮಾನವೇ ಒಂಜಿ ವೀರ್ಯ ಸೂಜಿದ ಮಣಿತಂಚಿನ ಒಂಜಿ ವೀರ್ಯ ಅವೊಂಜಿ ಮಾಂಸದ ಮುದ್ದೆ ಆದ ಐಕೊಂಜಿ ರೂಪ ಸೃಷ್ಟಿಯಾದ ಅವು ಗರ್ಭೊಡ್ದು ಪಿದೈ ಬರ್ತದೆ ಅವು ಮಾನವೇ ಆದ ಆಯನ ಬೇತೆ ಬೇತೆ ರೀತಿಯ ಗುರುತಿಸವನ ಮಾತ್ರ ವ್ಯತ್ಯಾಸ ಐಪು ನಾವು. ಆಂಡ ಪ್ರತಿ ಒಂಜಿ ವಿಷಯಲ ಪುಟ್ಟನಾಗ ಪ್ರತಿಯೊರಿಲ ಒಂಜಿ ಮಾನವೇ ಅದು ಮಾನವ ಧರ್ಮನೇ ಶ್ರೇಷ್ಠ ಧರ್ಮ ಪನ್ಪುಣೆ ನಮ್ಮ ಒತ್ತು ನೋಡು. ನಿರ್ದಾದೆ ನಂಗೆ ಐದು ಬುಕ್ಕ ನಂಕಿನಿ ಧರ್ಮಲು ಪುಟ್ಟನಾಗಲ ಖಾಲಿ ಧರ್ಮ ಮಾತ್ರ ಪುಟ್ಟುಜಿ. ಧರ್ಮ ಪುಟ್ಟನಾಗ ಐನೊಟ್ಟಿಗೆ ಒಂಜಿ ಧರ್ಮ ಗುರುಕುಲು ಪುಟ್ಟು ಬೇರೆ ಧರ್ಮ ಗ್ರಂಥ ಪುಟ್ಟುಂಡು. ಐರ್ದು ಬುಕ್ಕ ನಂಗೆ ಮಾತ ನಂಗೆ ಆಚರಣ ವಿಭಾಗలుಲ್ಲ. ಜಗತ್ತಡೆ ನಂಗೆ ಅಪ್ಪೆರಡು ಸತ್ಯನು ಪನ್ಪಾಲು. ಒಂಜಿ ಒಂದು ನಿನ್ನ ಅಮ್ಮೇಂದ್ಲ ಒಂಜಿ ಒಂದು ನಿನ್ನ ಧರ್ಮ ಅಂದಲ ನಮ್ಮ ಅಪ್ಪೆ ತಿರುಪತಿ ಕೊರ್ಪಾಲು. ಅಪ್ಪೆ ತೋಜಾಯಿನಂಚಿನ ಅಮ್ಮನು ಆಯೆ ಕುಂಟೆನ ಕುರುಡೆನ ಕಪ್ಪುಲ್ಲೆನ ಬೊಲ್ದುಲ್ಲೆನ ವಾವಂಜಿ ಉಂದುಜ್ಜಂದೆ ನಿಸ್ಸಂದೇಹವಾದ ಅಪ್ಪೆ ತೋಜಾಯಿನ ಎನ್ನ ಅಮ್ಮೇಂದು ಒತ್ತೊಂತಲೆ ಕಣೆ. ಅಪ್ಪೆ ತೋಜಾಯಿನಂಚಿನ ಧರ್ಮನ್ಲ ಒತ್ತೊನ್ನೆತ ಮುಖಾಂತರ ಆ ಧರ್ಮನು ಸರಿಯಾದ ಪಾಲಿಸವನೆತ ಮುಖಾಂತರ ಧರ್ಮ ಒವ್ವೇ ಒಪ್ಪಡಿ ಅಪ್ಪೆ ತೋಜೈನ ಧರ್ಮನು ಪಾಲಿಸವನೆತ ಮುಖಾಂತರ ಅಪ್ಪೆನ ಋಣ ಸುಂದರೆತ್ತನಂಚಿನವೇ ಧರ್ಮ ಅಂದ್ ಪನ್ಪೇರು. ಆ ಧರ್ಮೋಡಿ ನೀ ನಮ್ಮ ನಡಪುನಂಚಿನ ಭೂಮಿ ತಂದಾಂಡ ಇನಿ ತುಳುನಾಡಿನ ನಮ್ಮ ಹಿರಿಯಾಕ್ಲಿನಿ ಅನೇಕ ಜಾಗಡಿಂಚಿನ ಭಾವನಾತ್ಮಕ ವಿಚಾರವನ್ನು ದೀತೇನೆ. ತುಳುನಾಡಿನ ಇನಿ ತೂಪರನಾಂಡ ಇನಿ ಬ್ಯಾರಿ ಪನ್ಪುನಂಚಿನ ಒಂಜಿ ಶಬ್ದ ಕೆಲವು ಜನಕ್ಕೂ ಬೇಜಾರಾಯರೆ ಯಾವು ಆಂಡ ಬಾರಿ ಗೌರವಪೂರ್ಣ ಅರ್ಥಪೂರ್ಣ ವಾಯಿನಂಚಿನ ಒಂಜಿ ಶಬ್ದ ಇತ್ತನ ಅವು ಬ್ಯಾರಿ ಪನ್ಪುನಂಚಿನ ಶಬ್ದ. ಆ ಬ್ಯಾರಿ ಜನಾಂಗ ಇನಿ ಬಂಟೆ ಬಿಲ್ಲವೇ ಬೆದಬೇತ ನಮೂನೆಡಿ ಎಂಚಿನ ಕುಲಾಲೇರಿ ಮತ್ತಲ್ಲ ಅಂಚನೆ ತುಳುನಾಡದ ಹಿರಿಯಾಕ್ಲಿ ಆ ಜನಾಂಗದ ಜನಕುಲೆಗೆ ಪ್ರೀತಿಡಿ ದೀತನಂಚಿನ ಪುದರೆ ಬ್ಯಾರಿ ಜನಾಂಗ ಪನ್ಪುನಂಚಿನ ಪುದಾರಿ. ಇನಿ ಅನೇಕ ಜಾಗಲೆಡಿನಿ ಇನಿ ಅನೇಕ ಪಲ್ಲಿದ ಕತೆ ಕುಲಕೇನ್ ಬನಮ ಇನಿ ಮುಲ್ಪದ ಜುಮಾದಿ ಬಂಟಗಳ ಅತನ ಈ ಮನ್ನದ ಸೇಕರ ಪಂಡಿತರೆಗಳ ಎತ್ತನಂಚಿನ ಸಂಬಂಧದ ಲಕನೆ ತುಳುನಾಡದ ಉದ್ಯೋಗಗಳ ಇನಿ ಅನೇಕ ಜಾಗಲೆಡಿಂಚಿನ ಬಂದೊಲುಲ್ಲ. ನಂಗೆ ಗೊತ್ತು ನೀನಿ ಕಂಡತ್ ಪಲ್ಲಿಪ್ಪು, ಬೆಲಿಯಗ ಪಲ್ಲಿಪ್ಪು, ಜೋಡ್ ಪಲ್ಲಿಪ್ಪು, ಕಚ್ಚಗಾರ ಪಲ್ಲಿಪ್ಪು, ಲೈಂಡೆ ಪಲ್ಲಿಪ್ಪು, ಉದ್ಯಾವರ ಪಲ್ಲಿಪ್ಪು, ಅಜಿಲ ಮುಗೆರ್ರ ಪಲ್ಲಿಪ್ಪು, ಇಂಜಿನ ಬೆದಬೇತ ನಮಣಿದ ಪಲ್ಲಿಗಳ ಒಂಜೊಂಜಿ ಐನನೆ ಐನಂಚಿನ ದೈವಿ ವಿಚಾರ ಸಂಬಂಧ ಬಾಯಿನಂಚಿನ ಈ ಭೂಮಿದ ಮಣ್ಣುಗಳ ಸಂಬಂಧ ಉಂಡು ಸಂಬಂಧ ಉಂಡು. ನಮ್ಮ ಹಿರಿಯಾಕ್ಲಿ ಪ್ರೀತಿದ ಬಾಲ್ದನಂಚಿನ ಈ ಒಂಜಿ ಮಣ್ಣೆ ಇನಿ ಅನೇಕ ಜಾಗಲಿಡಿ ನಿಕೇನು ಬಾ ಇನಿ ಓಲೋಲು ಯಾನು ಪುದರ್ ಪಣ್ಣಂತಿನ ಪಲ್ಲಿಲುಲ್ಲನ ಆ ಪಲ್ಲಿನ ಇನಿ ಮುಲ್ಪದ ಮೂಲ ಜನಾಂಗವಾಯಿನ ಮುಲ್ಪದ ಜನಾಂಗವಾಯಿಂತಿನ ಬ್ಯಾರಿ ಜನಾಂಗ ಅಕಲ ಎಡ್ಡೆತನಕ್ಕೂ ಅಕಲ ಪ್ರೀತಿಡಿ ಜನಕುಲು ಕೈಯೇರ್ದು ಕೊರ್ತನಂತಿನ ಪಲ್ಲಿ ತಂದೆ ಹೋರಾಟೋಡು ಪಡೆತನಂತಿನ ಪಲ್ಲಿಲತ್ತು ಎಡ್ಡೆ ಭಾವನೆಡು ಎಡ್ಡೆ ರೀತಿಗೆ ಜನಕುಲು ಕೊರ್ತನೆ ಬಲೆ ಬಂಡದು ಬಲೆ ನಿಕ್ಲೆ ಗೊಂಜಿ ಇನಿ ಕಂಡೋದ ನಡುಟೊಂಜಿ ಇನಿಲ ಬಂದರಡುಂಡು ಮುಲ್ಪೆತ್ತನಂತಿನ ಬ್ಯಾರಿ ಜನಾಂಗೋಲ ಆಪೊರ್ತುತ್ತೇರಿ ಎಂಕುಲು ಪೂಜೆ ಮನ್ಪುನಾಗ ನಿಕ್ಲೆ ಗೊಂಜಿ ಪೂಜೆ ಮನ್ಪೆರೆ ಜಾಗೆಚ್ಚಿ ಕಂಡೋದ ನಟ್ಟು ನಿಕ್ಲೆ ಗೊಂಜಿ ಜಾಗೆನು ಕೊರ್ಪ ಬಂಡದು ಕಟ್ಟದ ಕಂಡೋದ ನಟ್ಟು ಕಟ್ಟನ ಪಲ್ಲಿಗೆ ಕಂಡತ್ತ ಪಲ್ಲಿ ಎಂದು ಪುದರ್ದಿ ಉಂಡು. ಅನೇಕ ಜಾಗೆಲಿಡಿನಿ ಈ ಜಾಗೆಗೆ ಬೇತೆ ಬೇತೆ ನಮ್ಮನಿದ ಸೈನಿಕರು ಮಾತ ಬರ್ಪಣ ಬರ್ತುಡು ಇನಿ ಕೈತಲ್ದ ನೆಹರು ಮೈದಾಂಡೆ ಅಕಲೆಗೆ ಉಂತುನ ಅರೇಂಜ್ಮೆಂಟ್ ಇತ್ತನೆ ಆಂಡ ಸೈನ್ಯೋಡು ಅನೇಕ ಬ್ಯಾರಿ ಜನಾಂಗಗಳು ಇಲ್ಲ ಬಣ್ಣ ವಿಚಾರ ತೇರಿನ ಈ ಊರ್ದಾಕ್ಲೆ ಲೈನ್ ಡೊಂಜಿ ಪಲ್ಲಿ ಬೋರ್ಡ್ ಬಂದು ಲೈನ್ ಡೊಂಜಿ ಪಲ್ಲಿ ಕೊಡ್ತೇವೆ ಲೈನ್ ಡೇ ಪಲ್ಲಿ ಇಂಚಿನ ಬೇತೆ ಬೇತೆ ನಮ್ಮನಿದ ವಿಚಾರಧಾರೆಗಳುಲ್ಲ. ಇನಿ ಇಂಚಿನ ನಿಮ್ಗೆ ತೂವರ್ನಾಂಡ ಜೀವಂತವಾಯಿನ ಕತೆ ತುಯರ್ನಾಂಡ ಕೈತಲ್ದ ಪೈಯೋಲಿಕೆ ಉಳ್ಳಾಲ್ತಿನ ನಿಕ್ಲ ಕತೆನ ಕೇನುಡು ನಮ್ಮ ಕೈತಲ್ದ ಪೈಯೋಲಿಕೆ ಉಳ್ಳಾಲ್ತಿನ ಕತೆನ್ ತುಯರ್ನ ಆ ಉಳ್ಳಾಲ್ತಿನ ಇನಿ ಯಜಮಾನಿ ಏರಿತ್ತ ಉಲ್ಲೇರ ಅತನ ಇನಿ ಆ ಪೈಯೋಲಿಕೆ ಉಳ್ಳಾಲ್ತಿಗೆ ಏರಿ ಯಜಮಾನಿ ಆಪೆನ ಏರು ಮುಕ್ತೇಸರಿ ಆಪೆನ ಆಯನೆ ಪೈಯೋಲಿಕೆ ಪಲ್ಲಿದ ಮುಕ್ತೇಸರಳ ಆವಡು ಬಂಡದ ದಾಖಲಂಡು ದಾಖಲಂಡು. ಇನಿಗಲ ಇನಿ ಪೈಯೋಲಿಕೆ ಉಳ್ಳಾಲ್ತಿಗೆ ಮಲ್ಲಿಗೆ ಏರು ಕೊಣತು ಕೊರಡುಗೆಂಡ ಇನಿ ಆ ಭಾಗದ ಬ್ಯಾರಿ ಜನಾಂಗದ ಮಾಪ್ಲೆ ಕೊಣತು ಕೊರಡು ಮಲ್ಲಿಗೆ ಕೊರಡು ಒಂದು ಬಣ್ಣ ನಿಯಮುಂಡು. ಒಂಜಿ ಕ್ರಿಶ್ಚಿಯನ್ ಸಮುದಾಯದ ಇನಿ ಅಡೆ ಬತ್ತದ ಬತ್ತಿರ ಕೊರಡು ಬಣ್ಣಂತಿನ ನಿಯಮುಂಡು. ಇನಿಗಲ ದೈವದ ಭಂಡಾರ ಪೈವಲಿಕೆ ಉಳ್ಳಾಲ್ತಿನ ಭಂಡಾರ ಬೋನಗ ದರಿಬಾರ್ದ ಕಲ್ಲ ದೀಪ ಬತ್ತದೆ ತರಕ ಮುಂಡಾಸು ಕಟ್ಟದೆ ಗೌರವ ಸೂಚಿಸೋನಂಚಿನ ಮುಸ್ಲಿಂ ಸಮುದಾಯ ಇನಿಗಲ ಇನಿಲ ಪೈವಲಿಕೆ ಡೊಂಡು ನೆನಪುದಿಲೆ. ಪೈವಲಿಕೆದ ಪಲ್ಲಿಗೆ ಇನಿಗಲ ವರ್ಷದ ಮುಕ್ತೇಸರ ಅದು ಐಕ್ ಬೋರ್ಡ್ ನಡವಳಿಗೆ ಬೋರ್ಡ್ ಆಪ್ನಂಚಿನ ವ್ಯವಸ್ಥೆಯನ್ನು ಕೊರ್ದು ಪಲ್ಲಿ ಕಟ್ಟಿರ ಜಾಗೆಯನ್ನು ಕೊರ್ದು ಅನ್ಯೋನ್ಯ ವಾಯಿನಂಚಿನ ಭಾವಪೂರ್ಣ ವಾಯಿನಂಚಿನ ಸಂಬಂಧದೊಟ್ಟಿಗೆ ಸಾಮರಸ್ಯನ ಮೆರಪದಂತನಂಚಿನ ತುಳುನಾಡು ಬಂದುಲೇ ನೀನು ಹಾಲು ಮನ್ಪಡೆ ಎಂದು ಕೈ ಮುಗಿದು ಬನ್ಪುನೆ. ನಮ್ಮ ಪೂರ ಹಿರಿಯಾಕ್ಲು ನೇನು ಮಿನಿ ಹಾಲು ಮಂತನ ನಮ್ಮ ನಮ್ಮನ್ನು ಗತಿ ತೈನಂಚಿನ ಹಿರಿಯಾಕ್ಲ ಮನಸ್ಸಿಗೆ ಬೇನೆ ಅವು ಇನಿ ಇನಿ ಆತ ಪೊರ್ಲುಡು ಕೈ ಕೈ ಬತ್ತದಿನಿ ಒಂಜರ್ದೊಂಜಿ ಭಾವಪೂರ್ಣವಾದ ಬೆಂದನಂಚಿನ ಈ ಒಂಜಿ ಈ ನಮ್ಮ ಸರ್ವಧರ್ಮದ ವ್ಯವಸ್ಥೆ ತುಳುನಾಡದ ಸರ್ವಧರ್ಮದ ವ್ಯವಸ್ಥೆ. ಅಜಿಲ ಮುಗೇರ ಪಲ್ಲಿದಿನಿ ನಿಕ್ಲಿನಿ ತುಯರ್ನಾಂಡ ಇನಿಗಳ ಅಜಿಲ ಮುಗೇರ ಬರ್ಪಣಂಚಿನ ಪಂಜುರ್ಲಿನ ಭಂಡಾರ ಬಣ್ಣಗ ಅಜಿಲ ಮುಗೇರ ಪಲ್ಲಿದೆದುರು ಒಂಜಿ ಬ್ಯಾಂಡ್ ಒಂಜಿ ಕಲ್ಲುಂಡು ಆ ಕಲ್ಲದೆದುರು ಬ್ಯಾಂಡ್ ವಾಲಗನು ಉಂತದು ಮೌನವಾದ ನಡತೊಂದು ಬನ್ನಾಗ ಪಲ್ಲಿದೆದುರು ಪಲ್ಲಿದ ಜನ ದೀಪದೀದು ಅಜಿಲ ಮುಗೇರದ ಪಲ್ಲಿದ ಇನಿ ಭಂಡಾರನು ಸ್ವಾಗತಿಸವನಂಚಿನ ರೀತಿ ಇನಿಗಳ ಜೀವಂತವಾದ ತೂಪರು. ಸಜಿಪರ್ದ ಬಿದಡ್ನಂಚಿನ ಭಂಡಾರಗು ನಂದಾವರ ಜಮ್ಮ ಮಸಾದಿದ ಕೈಗಾನಿಕೆ ಬತ್ತುನು. ಇನಿ ಉಲವೂರು ಪಲ್ಲಿಗಳ ಕನಪರ್ದಾಯನ ಕ್ಷೇತ್ರಗಳ ಉದ್ಯಾವರ ಮಾಡೋಗಳ ಉದ್ಯಾವರದ ಪಲ್ಲಿಗಳ ಇನಿ ಕಿರಂಬಾಯಿ ಚರ್ಚಿಗಳ ಇನಿ ತಾಲಿಪಾಡಿ ಗುತ್ತುಗಳ ತುಳುನಾಡದಾದ್ಯಂತ ಇನಿ ಅನೇಕ ಜಾಗೆಲೆಡಿಂಚಿನಂಚಿ ಭಾವಪೂರ್ಣವಾಯಿನಂಚಿನ ಸನ್ನಿವೇಶದೊಟ್ಟಿಗೆ ಬದುಕುನಂಚಿನ ಸಮಾಜ ಬಂದುಲಯನಿ ಸಮಾಜಗೊನಿ ಇನಿ ಸೇಕರ್ ಪಂಡಿತರ್ನ ಈ ಮಣ್ಣುಡುಂತದ ಬಂಪೆ ತುಳುನಾಡು ಏರ್ಲ ವಿಷಪಾಡಡೆನಿಕ್ ಈ ಒಂಜಿ ಬಾರಿ ಪವಿತ್ರವಾಯಿನ ಪ್ರೀತಿಪೂರ್ವಕವಾಯಿನಂಚಿನ ಒಂಜಿ ಧರ್ಮದ ಎಟ್ಟೆಡೆ ಬದುಕದ ನಂಚಿನ ನೆಕ್ ರಾಜಕಾರಣದ ನೆಪೊಟ್ಟು ಬೇತೆ ಬೇತೆ ನೆಪೊಟ್ಟು ಪುಲಿಪುಂಟಡಿ ಬಾರಿ ಪೊರ್ಲುಡು ನಮ್ಮ ದೀತ. ಇನಿ ನಮ್ಮ ಆಲೋಚನೆ ಮನ್ಪೊಡ ನೆಕ್ ಬೇತದಾಳತ್ತು ರಾಜಕಾರಣಿನಾಗ್ಲಿ ನಮ್ಮಡೆ ಓಟುದ ಚೀಟಿ ಬನ್ನಾಗ ಜಾಲ್ಡುಂತದ ಅಲ್ಪಾರ್ತೆ ಹಾಕ್ಲೇನ್ ಪಾತೆರ್ದ ಕಡಪುಡ್ಲಿ ಅಕಲಿ ಇಲ್ಲದಲ್ಲ ಬತ್ತೇರ್ನ ಅಂಡ ಈ ಸಂಸ್ಕೃತಿ ನಾಶ ನಮ್ಮ ನೆನಪುದಿಲೆ. ಈತ ಪೊರ್ಲದ ಪ್ರೀತಿ ಈತ ಪೊರ್ಲುಡು ಬಾಲ್ದನಂಚಿನ ರೀತಿ ನೀನು ಹಾಲು ಮಂತೇರ್ನ ಅಂಡ ತುಳುನಾಡದ ಪ್ರತಿ ಒಂಜಿ ರಾಜಕೀಯ ಪಕ್ಷ ಮಾತ್ರ ಇನಿ ಇನಿ ನಂಗೆ ವಿಷ ಪಾರ್ತಿ ನೆನಪುದಿಲೆ. ಬಂದುಲೆ ಒಗ್ಗಟ್ಟಡು ಬಾಲ್ದ ಪ್ರೀತಿಡು ಬಾಲ್ದ ವಾ ಚರ್ಚ್ ಸ್ಕೂಲ್ ಕಲ್ತನ್ನಲ್ಲ 7 ವರ್ಷ ವಿದ್ಯಾಭ್ಯಾಸ ಅದೇ ತೊಂಡಲ ಏರ್ಲ ಕ್ರಿಶ್ಚಿಯನ್ ಆದ ಪಿದಾಯ್ ಬೈಜೆ ತಮ್ಮಣ್ಣ ಶೆಟ್ಟಿ ಅದೇ ಪಿದಾಯ್ ಬೈಜೆ. ಅನೇಕ ಜಾಗಲೆಡಿನಿ ಎನ್ನ ಇಲ್ಲಲ ಎಂಕಲ್ನ ತೂಪರ್ಗೆಡೆ ಎಂಕಲ್ನ ಇಲ್ಲ ರಡ್ಡು ತೌತೆ ಅಂಡಲ ಎನ್ನ ಅಜ್ಜಿ ಎನ್ನ ಅಪ್ಪ ಅಜಿಲ ಮುಗೇರಿಗೆ ಮುಟ್ಟಾಲೆ ಎಂದು ಪಂತನ ಇತಿಹಾಸ ಉಂಡು. ಒಂಜಿ ಕೊಂಡೆ ನೆಯ್ತನ್ನಲ ಅಜಿಲ ಮುಗೇರಿಗೆ ಮುಟ್ಟಾಲೆ ಮುಟ್ಟಾದ ನಂಚಿನ ಇತಿಹಾಸವನ್ನು ಮಮ್ಮದೇ ಪನ್ಪುನಾರ್ ಬತ್ತು ಕೊನದು ಒಪ್ಪಿದಿರು. ಇಂಚಿನ ಒಂಜಿ ದಿನ ದುಂಬದ ದಿನ ಬರಡು ನಮ್ಮ ನಮ್ಮ ಎದುರು ಮಲ್ಲ ಮಲ್ಲ ಒಂಜಿ ಜವಾಬ್ದಾರಿ ಉಂಡು. ನನ್ನ ದುಂಬುದ ಎಲ್ಲಿಯ ಪೊಡಿ ಜೋಕ್ಲೆಗೆ ವಿಷನು ಬಾರದು ಬಿತ್ತರಿಸೋನಂಚಿನ ಬೇಲೇನು ಮನ್ಪಡೆ. ಇಂಚಿನ ತುಳುನಾಡು ಓಲೋಲು ಎಂಚೆಂಚ ಏರು ಸಾಮರಸ್ಯ ಇಡುತ್ತೇರೆ ವಾನಮಲೇರಿ ಹಿರಿಯಾಕ್ಲಿಂಚ ಬಾಳದೇರಿ ಈ ರೀತಿದ ಬಾಲದ ಬದುಕದು ನಮ್ಮ ಬದುಕುನಂಚಿನ ಪ್ರಯತ್ನ ನಮ್ಮ ಮನ್ಪುಗ ನಮ್ಮ ಪ್ರತಿ ಒಂಜಿ ವಿಚಾರೋಡ್ಲ ಇನಿ ಸಾಮರಸ್ಯನೇ ದೀತೇರಿ. ಎಂಕ್ಲೆಗಿಡೆ ಬರ್ಪುಣಂದು ಬಂದಾಗ ಮನಸ್ಸು ದಿಂಜಿದ ಬತ್ತನ ಎಂಕ್ಲೆಗೆ ದಾಯಗಂದ ಕೇಂಡ ಎಂಕ್ ಜಕಾರಿಯರಿನಿಕ್ ನಾ ಒಂಜಿ ಮೂಜಿ ನಾಲ್ ತಿಂಗೊಲ್ದ ಪಿರವಡಿಡೆ ಪಂಡೇರಿ ಯಾನ್ ಪಂಡೆ ಆ ಮಣ್ಣಗೆ ಖಂಡಿತ ಎಂಕ್ ಬರೋಡೊಂದು ಆಸೆಂಡು ಆ ಸೇಕರ ಪಂಡಿತರ್ನ ಮನ್ನಡೆ ಎಂಕ್ ದಾದಾಂಡಲ ರಡ್ಡು ಶಬ್ದನ ದಿವೋಡು ಪಂಪಂಚಿನ ಒಂಜಿ ಇರಾದ ತಿಕ್ಕಂಡು ಐದು ಬುಕ್ಕ ಈ ಶ್ರೀಧರಾಲ್ ವೇಡಲ ಪಾತೇರಿಯ ಶ್ರೀಧರಾಲ್ ವೇಡ ಕತೆ ಬನ್ನಾಗ ಪಂಡೇರಾರು ಅವುಕಲ ನಂಗ ನಮ್ಮ ಇಲ್ಲಗಳ ಕಂದಾವರ ಬಾಲಿಕೆಗಳ ಐಕ್ಲ ಒಂಜಿ ಸಂಬಂಧ ಎಂಚೈತನಿಗೆ ಎನ್ನಾಗ ಆ ಕಾಲೋಡೊಂಜಿ ಪೂನಾಡು ಬಾರಿ ಮಲ್ಲ ಉದ್ಯಮಿತ್ತರಿಗೆ ಅಪಗ ರಾಮಯಾಲ್ವೇರು ದಿವಂಗತ ರಾಮಯಾಲ್ವೇರ್ನ ಕಾಲೋಡು ಪೂನದ ಒಂಜಿ ಅರೊಂಜಿ ಪುದರ್ದಾದನ ಪಂಡೇರು ಆರು ಬತ್ತದು ಕುದುರೆನು ಕುದುರೆ ಕೊಣದು ಬತ್ತದು ಕುದುರೆದ ಎದುರು ಇಡೀ ಊರು ಸೇರ್ದು ಇಡೀ ಸಂಭ್ರಮಡು ಮೆರವಣಿಗೆಡು ಇನಿ ಬೈಲು ಬೈಲು ಊರು ಊರು ಒಂಜಾದು ಸೇಕರ ಪಂಡಿತರಿಗೆ ಇನಿ ಸಮರ್ಥನೆ ಕೊರಿಯರ್ನ ಆತನ ನಡಬಲಿ ಸಮರ್ಪಣೆಗ ಬರ್ಪುಣಂಚಿನ ದಿನೊಂಡು. ಈ ವಿಚಾರಧಾರ ಇನಿ ಇಲ್ಲ ಇಲ್ಲಡೆ ತೆರಿಪುಣಂಚಿನ ಬೇಲೆ ಅವಡು ಇಂಚಿತ್ತನೊಂಜಿ ಇಂಚಿತ್ತನೊಂಜಿ ಆರಾಧನಾ ನಿಯಮ ಇಂಚಿನೊಂಜಿ ನಂಬಿಕೆದ ವಿಚಾರ ಇನಿ ಉಂಡೇ ಉಂಡು. ಯಾನಿನಿ ಪನ್ಪೇನಿ ಈ ಪೊರ್ತುಡು ಏರ್ಲಾವಡ ತುಳುನಾಡು ಇಂಚಿತ್ರ ಏರು ಸಾಮರಸ್ಯನು ಹಾಲುವನ್ ಪೆರತುಯರ ಏರು ಇಂಚಿತ್ರನೊಂಜಿ ವ್ಯವಸ್ಥಿನ ಹಾಲುವನ್ ಪೆರತುಯರ ಉಂದೆಕ ಮಾತ ದುಂಬುದ ದಿನ ಈ ಮಣ್ಣದ ಜುಮಾದಿ ಬಂಟೇನೆ ಅಕ್ಲೆಗೆ ಉತ್ತರ ಕೊರಡು. ಜುಮಾದಿ ಬಂಟಾಗ ಬೋಡಾಪುನಂಚಿನ ಸಾಮರಸ್ಯ ನಂಗೆ ದಾಯಗ ಬರ್ಚಿ ಮಾನವಗೆ ದಾಯಗ ಬರ್ಚಿ ಜುಮಾದಿ ಬಂಟಗೆ ಇಷ್ಟ ಏನಂಚಿನ ಜುಮಾದಿ ಬಂಟೇನೆ ಇನಿ ಕೇನ್ನಾಗ ಶೇಖರ ಬಂಡಿತೆರ ಮಂತಿ ಕಟ್ಟು ಎಂಚ ಒರಿದು ಬರ್ಪುಣ ಕರಿದು ಬರ್ಪುಣ ಅಂದಿನಿ ಯಾರು ಕೇನ್ ಬೇರಿನಿ ನಮ್ಮ ಈ ಮಣ್ಣದ ಜುಮಾದಿ ಬಂಟೆ. ಆ ಜುಮಾದಿ ಬಂಟೆಗೆ ಇನಿ ಆತ ಜವಾಬ್ದಾರಿ ಉಂಡು ಅನ್ನಗ ನಮ್ಮ ಮಾನವೇ ನಿರ್ದು ಪಿದೈ ಬರ್ಪುಣಂಚಿನ ಬೇಲೆ ಮನ್ಪಡೆ ಮಾನವ ಇನಿ ತುಳುನಾಡು ಮಾತಾದಿಕಡ ಇಂಚಿತ್ತನ ಇನಿ ಉಂಡು. ಇನಿ ಅನೇಕ ಜಾಗೆಲೆಡ್ತೀವಿ ತುಳುನಾಡು ಇನಿ ಬೆಡಿಮರ್ದು ಬಿಡಪ್ಪುನೇರಿಂದ ಕೆಂಡಲ ಇನಿ ಮುಸ್ಲಿಂ ಸಮುದಾಯ ಒಂಜೆ ಒಂಜಿ ತುಳುನಾಡು ಒಂಜಿ ಬಾರಿ ಕುಚಿತ ವಿಷಯ ಎಂಚಿನ ಮಣ್ಣ ತುಳುನಾಡು ಅನೇಕ ಜನಕುಲು ಬಂತೇರಿ. ಒಂದು ಕೋಮು ಸಂಘರ್ಷ, ಕೋಮು ದ್ವೇಷದ ಊರೊಂದು. ಓಲ್ಲ ಮುಲ್ಪ ಕೋಮು ಗಲಭೆ ಆತನ್ನೇ ಇಜ್ಜಿ ತುಳುನಾಡು. ತುಳುನಾಡು ಪೊಲಿಟಿಕಲ್ ವಾರ್, ರಾಜಕೀಯವಾಯಿನ ಯುದ್ಧ ನಡತದ. ಓಲ್ಲ ಕೋಮು ಗಲಭೆ ಆತನೇ ಇಜ್ಜಿ. ಕಲ್ಲಡಕದಂಚಿನ ಊರುಡ್ಲ ಕೋಮು ಗಲಭೆ ಆತಜಿ, ರಾಜಕೀಯ ಯುದ್ಧ ನಡತೇನೆ. ಅನೇಕ ವಾಯಿನ ಸೂಕ್ಷ್ಮಿತ ವಾಯಿನ ಜಾಗೆಡ್ಲ ಕೋಮು ಗಲಭೆ ನಡತನೆ, ರಾಜಕೀಯ ವಾರ್, ಪೊಲಿಟಿಕಲ್ ವಾರ್. ಯಾನು ದಾಯಕಿಂದ ಕೆಂಡ ಜನಾಂಗ ಜನಾಂಗ ದ್ವೇಷ, ಧರ್ಮ ಧರ್ಮ ದ್ವೇಷ ಅಂದ ಸಾದಿ ಸಾದಿ ಪುನಃ ಬೋಡಿತಾನೆ, ಇಲ್ಲ ಇಲ್ಲಡೆ ಪೊಗ್ಗುದು ಕಟ್ಪೊಡ್ತಾನೆ, ದೇವಸ್ಥಾನ ಚರ್ಚಿಲ್ ಪೊಡಿಯ ಹೊಡಿತಾನೆ. ಓಲ ಒಂಜಿ ಸಾದಿಯ ಪೋಪನಾಗ, ಬಸಕಾಪನಾಗ, ಅಂಗಡಿ ಬಂದು ಮನ್ಪನಾಗ, ಬರಿಟುಂತುದು ಕುತ್ತುದು ಕೋಮು ಸಂಘರ್ಷ ಪನ್ಪನಂಚಿನ ಪೋಸ್ಟರ್ನ ಬಾರ್ದನಂಚಿನ ಸಮಾಜ ಬಂದುಲೈನಿ. ಯಾನಕ್ಕೆ ನೀ ಓಲ್ಲ ತುಳುನಾಡು ಅಂಚಿನ ಬೇಲೆನೆ ಆತಜಿ. ಯಾನಕ್ಕೆ ಇನಿ ಕೋಮು ಸಂಘರ್ಷ ಮೂಲ ಓಲ್ಲ ಹಾಲಾತಜಿ. ಹಾಲಾತ ಒಂಜಿ ರಾಜಕೀಯ ಪಕ್ಷದ ಕುತಂತ್ರದ ವಿಚಾರಗೂ ಪವಿತ್ರವಾಯಿನಂಚಿನ ಸಮಾಜ ಬಲಿಯಾತನೆ. ಐರ್ದಾದ ಮಾತೆರ್ಲಲ ಪನ್ಪುಣೆಂಜಿನ ಅಂದ್ಕೆಂಡ ಸಮಯದ ಅಭಾವತ್ತಿನ ಹಿಡ್ದಾದ ಈ ಒಂಜಿ ಪೊರ್ಲುಡು ನನ್ನ ಮಾತೆರ್ಲ ಹಿಂದೂ ಸಮಾಜಲ್ಲ ಯಾನ್ ಸಮಾಜದ ದ್ರಾವಿಡ ಪರಂಪರೆದ ಜನಾಂಗೋಗ್ಲ ಕೈ ಮುಗಿದು ಪನ್ಪುಣೆ. ಅಂಚನೆ ಮೂಲಿತ್ತನೆ ಅಂಚನೆ ಎನ್ನ ಸಹೋದರ ಧರ್ಮೀರ್ದಲ್ಲ ಪನ್ಪುನು. ಏರೇರ್ನ ಪಾತೆರಗು ಕೆಬಿ ಕೊರ್ದು ನಮ್ಮ ಹಿರಿಯಕ್ಲು ಮಂತದಂತಿನ ಒಂಜಿ ಪವಿತ್ರವಾಯಿನಂತಿನ ನಿಯಮ ಬಂದ ಸಂಬಂಧನು ಹಾಲ್ ಮನ್ಪಣ ಬೇಲಿನ ಮನ್ಪಡೆ. ಮಾನವನ ಮಾನವನ ಕನೆ ತೂಲೆ ತೂಕ ಒವ್ವೇ ಕಾರಣೋಡ್ಲ ನಮ್ಮ ಈ ಒಂಜಿ ಪ್ರೀತಿದ ಸಂಬಂಧನು ವರ್ತೊಂದು ಪೋಲೆ. ಏರು ಎಂಚಿನನೇ ಪನಡೆ ನಮ್ಮ ನಡಪು ನೆಟ್ರಿ ನಮ್ಮ ಪಿತ್ತು ಇಂಚಿರ್ದು ಸೇಕರ್ ಪಂಡಿತೇರೆ ಅಂಚಿರ್ದು ಜುಮಾದಿ ಬಂಟೆ ನಮ್ಮ ಪ್ರತಿಯೊಂದು ವಿಚಾರಧಾರಣ ಕೇನು ಉಂಡು ಪನ್ಪುಣಂಚಿನ ವಿಚಾರಧಾರೆ ಅಂತ ತೆರಿಯೋಡು. ಇನಿ ಅನ್ಗೆನೆ ಪ್ರತಿಯೊಂಜಿ ವಿಚಾರಧಾರೆ ಎಡ್ತುನಲ್ಲ ಇನಿ ಸಾಮರಸ್ಯ ಇನಿ ಓಲು ಇಜ್ಜಿ ಬನ್ಲೆ, ಓಲು ಇಜ್ಜಿ ಬನ್ಲೆ. ನಮ್ಮ ಇನಿ ಒಂಜಿ ಖಾಲಿ ಒಂಜಿ ಗಣಪತಿ ದೇವರನಂಜಿ ಭಜನೆ ತೊಲ್ಲೆ, ಪಚ್ಚ ಕಲ್ಲು ಗಣಪ ನಿನಗೆ 21 ನಮಸ್ಕಾರ ಅಂದು. ಆ 21 ಟೋಟಲ್ ಮಂತಾನಗ 786 ಟೋಟಲ್ ಮನ್ಪುನಗ ಅವಲ್ಲ 21 ಬರ್ಪುನೆ. ಯಾನ್ಕೆನೆ ಇನಿ ಚರ್ಚಿ, ಮಸೀದಿ, ಆತನ ದೇವಸ್ಥಾನ, ಆತನ ಗೀತಾ, ಕುರಾನ್, ಬೈಬಲ್ದ ಅಕ್ಷರಗಳು ಒಂಜಿ ಆಜೇ ಬರ್ಪುಣು, ಒಂಜಿ ಐನೇ ಬರ್ಪುಣು. ಯಾನ್ಕೆನೆ ಈತ ಪೊರ್ಲದ ಒಂಜಿ ನಾಡಡೆ. ಇನಿ ಯಾನ್ಕೆನೆ ಇನಿ ಪ್ರತಿ ಒಂಜಿ ವಿಷಯಗಳ ಇನಿ ಜನಕುಲೇನು ಪಾಪ ಮುಕ್ತ ಜೀವೋಲಿನಿ ರಾಜಕ್ಕೆ ಬೋಡಾದು ತನ್ನ ಏತೋ ಜನ ಇನಿ ಜೈಲು ಸೇರಿನಂತಿನ ಪರಿಸ್ಥಿತಿ ನಿರ್ಮಾಣ ಅಂಡು. ಇನಿ ಜೈಲು ಸೇರಿದ ಪಿದಾಯ್ ಬಣ್ಣಗ ಜೈಲಿಗೆ ಪೋಯಿನ ವಾರಾಜಕಾರಣಿಲ ಬರ್ತದೆ. ನಿಕ್ಲೊಂಜಿ ಮನ ಪರಿವರ್ತನೆ ಮನ್ಪುನ ಬೇಲೆ ತುಳುನಾಡು ಆತಜಿ. ಒಂಜಿ ದಿನ ಬೋದು ಆ ಇಲ್ಲಡೆ ಬೋದು ಸಾಂತ್ವನ ಕೊರ್ಪುನ ಬೇಲೆ ಆತಜಿ. ಒರಿ ರಾಜಕಾರಣಿ ಬೋಡದು, ಒಂಜಿ ನಾಲು ನಾಯಕರ ನಕ್ಲಿ ಸಿಟ್ಟಿ ಬೋಡದು, 4000 ಜನ ತುಳುನಾಡು ನೀ ಮಾನಸಿಕವಾದ ಬಲಿಯ ಒಂದು ಬಂದುಲೆ. ನಿಕ್ಲೆಕ್ ಬಲೆ ತರೆ ಕೊರಡೆ, ತರೆ ಕೊರಡೆ. ಜೋಕ್ಲೇನೆ ಓಟದ ಒಂಜಿ ದಿನಕ್ಕೂ ಬೋಡದು ಮಾತ್ರ ತಯಾರು ಮನ್ಪುಲೆ, ಇಡೀ ದಿನ ಬೋಡದ ಓಟಕ್ಕೆ ಬೋಡದು ತಯಾರು ಮನ್ಪಡೆ. ರಾಜಕಾರಣಿ ನಕ್ಲೆ ನಂಗೆ ಪುಲಿ ಪುಂಟೊಂದುಲ್ಲೇರು ನೆನಪುದಿಲೆ ಬಂದುಲೆ. ಬಾರಿ ಪೊರ್ಲುಡು ಬದುಕದ ನಮ್ಮ ಎಡ್ಡ ರೀತಿ ಈ ಭೂಮಿಡು ಬದುಕದಲೆ.
ಓಲ್ಲ ನಮ್ಮ ಇನಿ ಮಾತ ರೀತಿಯ ಇನಿ ಪ್ರೀತಿಪೂರ್ವಕವಾಯಿನಂಚಿನ ಬದುಕದ ಬಂಧದೊಟ್ಟಿಗೆ ಬದುಕದ ಮೈನಿ ಇನಿ ಓಲಾಂಡಲ ಮೂಲಿನಿ ನೆನಪುದಿಲೆ ಇತ್ತ ಇತ್ತನಂಚಿನ ರಾಜಕೀಯ ಪಕ್ಷಲು ನಿಜವಾದ ಎಂಚಿನ ಕೊರಡಿತ್ತನೆ ನೀರು ಪೇರು ಶಾಲೆ ಕರೆಂಟ್ ಮೂಲಭೂತ ಸಾಮಾಜಿಕ ಸೌಕರ್ಯ ಕೊರ್ಪಣದ ಮುಖಾಂತರ ಮಕ್ಕಳು ಓಟು ಗೆಲ್ಪೊಡಿತಾನೆ. ಆಂಡ ತುಳುನಾಡದ ಮಾತ ರಾಜಕಾರಣ ಕ್ಲೈನಿ ಬರೇ ಒಂಜಿ ಮೇಟೆ ಹಿಂದೂ ಮುಸ್ಲಿಂನ ಹಾಕಾದು ಗಲಾಟೆ ಮನ್ಪಾದು ಅಕ್ಲಿನ ಹಿಂದೂ ಮನ್ಪಾದು ಆ ಪೊರ್ಲದ ಮುಖಾಂತರ ಮೂಲು ಇನಿ ಶಾಸಕರ ಸಂಸದರ ಮುಖ್ಯಮಂತ್ರಿಯ ಬುಕ್ಕೊಂಜ ಆದಿತ್ಯರ್ನಂಡ ಜನಕುಲೆಗಿನಿ ಇನಿ ಮಲ್ಯರಿ ಜನಾರ್ದನ ಪೂಜಾರಿ ಅತನ ಬೆತ ಬೆತ ಜನಕುಲು ಮಾತ ಮಂತನಂಚಿನ ರೀತಿಯ ಇನಿ ರಾಜಕೀಯ ಬೇಲೆ ಮಂತಿಜರಿ. ಇನ್ನಿತ್ತ 10 ವರ್ಷ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಸಂಪೂರ್ಣವಾದ ಲೈನಿ ಇನಿ ಒಂಜಿ ಮಾನಸಿಕ ಸ್ಥಿತಿ ನಮ್ಮಡ ಬೇಜಾರ ಒಂದೊಂದು ಎಂಚ ಈತ ಪೊರ್ಲುಡು ಹಿರಿಯಾಕ್ಲು ಕಟ್ಟದ ನಂಚಿನ ಒಂಜಿ ಒಂಜಿ ವ್ಯವಸ್ಥೆ ಜೋಕುಲು ಗೊಬ್ಬು ದಕ್ಕನ್ನ ಗೊಂಬೆದಲ ಕಾಣ ತುಳುನಾಡು ಅತನ ಒಂಜಿ ಕೇಟಿಕೇಲಿ ಜಂದಲೆ ಕಾಪುಣ ಪನ್ಪುಣವು ಬೇಜಾರಾತನು ಐರ್ದಾದ ಈತೆ ಪನ್ಪುಣು ಯಾನು ಈ ಪೊರ್ತುಡು ಶೇಖರ್ ಪಂಡಿತರಡಲ ಈ ಮಣ್ಣದ ಜುಮಾಡಿದಲ ಎನ್ನ ಆರಾಧ್ಯ ದೇವಡಲ ಮಾತೆರೆಗಳ ಒಂಜಿ ಶುದ್ಧವಾಯಿನಂಚಿನ ಮನಸ್ಸನ್ನು ಕೊರಲಿ, ಒಮ್ಮತದ ವಾಯಿನಂಚಿನ ಭಾವನಾತ್ಮಕ ವಾಯಿನ ಜೀವನವನ್ನು ಕೊರಲಿ, ನಮ್ಮ ಒಟ್ಟಿಗೆ ಬದುಕದು ಒಟ್ಟಿಗೆ ಬಾಲದು ಪ್ರೀತಿದು ಒಂಜೇ ಗುವೆದ ಒಂಜೇ ನೀರು ಬರ್ದು ಬದುಕದ ನಂಚಿನ ಈ ಭೂಮಿದ ದೈವ ದೇವರನ್ನ ನೀರು ಬರ್ದು ಬದುಕದ ನಕ್ಲು ನಮ್ಮ ನಮ್ಮ ಬದುಕದ ನಕ್ಲು. ಯಾನಕ್ಕೆ ಇನಿ ಇನಿ ಮಾನವಾದ ಈ ನಮೂನೆದ ಒಂಜಿ ಸ್ಥಿತಿ ಮುಟ್ಟ ನಿರ್ಮಾಣ ಆತನ ಬಂಡ ಎಲ್ಲ ದೇವರೇ ನಂಗೆ ಬರ್ಸೋನೇ ಕೊರಂದೆತ್ತನ ಅಪಗ ಜಾತಿ ಧರ್ಮ ಧರ್ಮ ಬರ್ಪುಣ ಆತನ ಈ ಭೂಮಿಡ ಒಂಜಿ ದಿನ ಬೊಲ್ಪಾನಗ ಬರ್ಪಣಂತಿನ ಸೂರ್ಯ ಬತ್ತಜೆಂದ ಅಂಡ ಧರ್ಮ ಧರ್ಮರ್ದು ದಾದಾಯರ ಸಾಧ್ಯ. ಯಾನಕ್ಕೆ ಆರಾಧನಾ ನಿಯಮಲು ಬೇತೆ ಬೇತೆ ಉಪ್ಪು ಪ್ರತಿ ಒರಿಯಲ್ಲ ಕೇವನ ದೇವರ ಆಯೆ ನಟ್ಟುನನೆ ಬೇಲೆ ಜಗತ್ತಿನ ಪ್ರತಿ ಒರಿಲ ನಟ್ಟುನಾಯೇ ಪನ್ಪುಣಿ ನಮ್ಮ ಎನ್ನೋಡು ಪ್ರತಿ ಒರಿಲ ನಟ್ಟುನಾಯೆ ಕಾಸಿತನೇ ನಮಡಗೇನ್ ಬೇ ಯಾನ್ ಬುಕ್ಕರಡಗೇನ್ವೆ ಜಕರಡಗೇನ್ವೆ ಜಕರೇರು ಬಲ್ಪುಲ ಹಾಕಿದ್ರೆ ಶೇಖರ್ ಪಂಡಿತರಡನೆ ಕೇನೋಡು. ಪ್ರತಿ ಒರಿಲ ನೆನಪುದಿಲೆ ಪ್ರತಿ ಒರಿಲ ಈ ಭೂ ಜಗತ್ತಿನ ನಟ್ಟು ನಾಯನೇ ಏರಡಂಡ ಒರಿಯಡ ನಟ್ಟೋಡು ದೇವರಡ ನಟ್ಟೋಡೆ. ಐರ್ದಾದ ಒಂಜಿ ಪೊರ್ಲುದ ಭಾವುಕವಾಯಿನಂಚಿನ ಭಾವಪೂರ್ಣವಾಯಿನಂಚಿನ ಸಮಾಜದ ಅವಶ್ಯಕತೆ ದುಂಬುದ ದಿನ ಒಂಜಿ ಮೇಟೆ ನಂಗೆ ಸರಿಯಾಯಿನ ತೆನಸಿಜ್ಜಿ ಒಂಜಿ ಮೇಟೆ ನಂಗೆ ಬುದ್ಧಿ ಬನುಡಾಯಿನಂಚಿನ ಹಿರಿಯಾಕ್ಲನ ಕೊರತೆಂಡು ಒಂಜಿ ಮೇಟೆ ಸರಿಯಾಯಿನ ಶಿಕ್ಷಣದ ಕೊರತೆಂಡು ಒಂಜಿ ಮೇಟೆ ಇನಿ ದೇವಸ್ಥಾನಗ ಆತನ ಪಲ್ಲಿಗ ಮಸೀದಿಗೆ ಪೋಂಡ ಅವಲ್ಲ ಇನಿ ಪ್ರಚೋದನಕಾರಿ ಭಾಷಣಲು ಇರೆಗ್ ಇರೆಗ್ ಪೋ ಎಡ್ಡೆಡ್ ಪೋದು ಬನ್ನಗಾಯಿ ಉಗ್ರಡೆ ಪಿದಾಯಿ ಜಪ್ಪನ ಬೇಲೆ ಆತನ ದುಂಬು ಮಾತ ಇರೆಗ್ ದೇವಸ್ಥಾನ ಪಲ್ಲಿ ಚರ್ಚುಲು ಮಸೀದಿಲು ಮಾತ ದಾದಪ್ಪನು ಎನ್ನಗ ಒಂಜಿ ವಿಕೃತ ಮನೋಸ್ಥಿತಿ ಜರ್ಜರಿತ ವಾಯಿನಂಚಿನ ಶರೀರರು ಉದೆಟ್ಟು ಪೋದ ದೇವಸ್ಥಾನಕ್ಕೆ ಪೋದಾನಗ ಆ ದೇವರೆಗ ಆತನ ಪಲ್ಲಿದ ಸೇಕೆರೆಗ ಜೀಸಸ್ಗ ಕೈ ಮುಗಿದು ಬನ್ನಾಗ ಶುಭ್ರವಾಯಿನ ಶಾಂತವಾಯಿನ ಮನತ್ತೊಟ್ಟಿಗೆ ಇಲ್ಲಡೆ ಬರ್ಪೆ.
ಇನಿ ಅಂಚಾಪುಜಿ ಇನಿ ಪಲ್ಲಿದ ಕೈತಲ್ಲ ದೇವಸ್ಥಾನದ ಕೈತಲ್ಲ ಒಂಜಿ ವಿಕೃತವಾಯಿನಂಚಿನ ಮನುಷ್ಯನ ಬೇರ್ಪಡಿಸವನಂಚಿನ ಅತನ ಒಂಜಿ ಪ್ರಚೋದನಕಾರಿ ಭಾಷಣಲೇನ ವಿಚಾರನು ಸಂದೇಶ ಇನಿ ಒಂಜಿ ಎಡ್ಡೆ ವಿಚಾರ ಬೋರ್ಡ್ ಒಂದು ಪಂಡ ನಮ್ಮ ವಿಚಾರ ಲಜ್ಜಿ ಎಡ್ಡೆ ತೆನಸು ಬೋರ್ಡ್ ನಂಜಿ ತೆನಸು ಲಜ್ಜಿ ನಮ್ಮ ಜೋಕುಲ್ನ ಪರಿಸ್ಥಿತಿ ಎಂಚ ಒಂದು ಎನ್ನಿಲೆ ಈ ತಲೆಮಾರು ಒಂಜಿ 50 10 ವರ್ಷ 50 ಯಾನಿಕೊನ್ನೆ ಈ ಭೂಮಿಡಿ ಬರುಡಾಯಿನಂಚಿನ ಜೋಕ್ಲೆಗೆ ನಮ್ಮ 50 ವರ್ಷದ ಪಿರವು 100 ವರ್ಷದ ಪಿರವು ಹಿರಿಯಾಕಲು ಬಾಲ್ನ ರೀತಿದ ದಿನಕ್ಕಲಿನ ಕಟ್ಟುನ ಜವಾಬ್ದಾರಿ ನಂಕೊಂಡು ಪ್ರತಿ ಊರಿಲ ಸೇರಿದ ಕಟ್ಟಲೆ ಪ್ರತಿ ಒಂಜಿ ಧರ್ಮವಲ್ಲ ಪ್ರೀತಲೆ ಭಾಷಾ ದ್ವೇಷ ಧರ್ಮದ್ವೇಷ ಮಾನವ ದ್ವೇಷ ಖಂಡಿತ ಮನ್ಪಂದೆ ಸಮಾನಾಂತರವಾದ ಭಾವುಕರಾದ ಒಂಜದ್ದೊಂಜಿ ಪ್ರೀತಿಸೊಂದು ಪ್ರೀತಿಸೊಂದು ಪೋಲೆ ಒಂಜಿ ನೆನಪುದಿಲ್ಲ ಅನೇಕ ಜಾಗದಲ್ಲಿ ಅನೇಕ ಪಲ್ಲೆಕನೆ ಕೋಮುದ್ವೇಷ ಕೋಮುದ್ವೇಷ ದಕ್ಷಿಣ ಕನ್ನಡ ಜಿಲ್ಲೆಡು ಕೋಮು ಗಲಭೆ ಆತನೇ ಜಿ ಇದು ನಂಗೆ ತೆರೆದು ಪೋಡು ಲಾಸ್ಟ್ ಕೊರದಾಯ ನೆನಪು ಅಂದ್ರೆ ಉಂಡ ಬಾರಿ ಜನಕ್ಕಲೆ ಕೊಂಚ ಅಭ್ಯಾಸ ಉಂಟು. ಅದು ಯಾನ ಪಾತೆರ್ನಿಟ್ಟು ಒಂಜಾತ ವ್ಯತ್ಯಾಸ ಪೆರ್ಲೆ ಅವು ಒಂಜಾತ ಬೇಜಾರ ಇರ್ಲೆ ಅವು ಅಂಡ ಯಾನ ಪಾತೆರ್ನಂಚಿನ ಇನ್ನೊಂದು ಒಂಜೊಂಜಿ ಶಬ್ದಲ್ಲ ಎನ್ನ ಆರಾಧ್ಯ ದೈವ ಗುಡಚಂಡಿಗಳ ಈ ಮನ್ನದ ಜುಮಾದಿ ಬಂಟನ ಜಕ್ಕೆಲ್ಗಳ ಪಲ್ಲಿ ಸೇಕೆರ್ನ ಜಕ್ಕೆಲ್ಗಳ ಪಾಡ್ದುಂತೊನ್ಬೆ ಮಾತೆರೆಗಳ ಮಾನವ ಧರ್ಮ ಇಂಚಿನ ಬಣ್ಣಿನ ಅರ್ಥವಂತೊಲ್ಲೆ ಕೈತಲ್ದ ಸಮಸ್ಯೆಯಲ್ಲಿ ಅರ್ಥವಂತೊಲ್ಲೆ ನಮ್ಮ ಮಾತ ಪುಟ್ಟನಕ್ಲು ಒಂಜಿ ದಿನ ಪೋಯರಣ್ಣುಂಗ್ಲ ಅರ್ಥವಂತೊಲ್ಲೆ ಯಾನ್ ದಾಯ ಪನ್ನೆ ಅಂದ್ಕೆಂಡ ಒವ್ವ ಒಂಜಿ ಯಾನೇ ಮೇಲು ಯಾನೇ ಮೇಲು ಪನ್ನಂಚಿನ ಒಂಜಿ ನೆಟ್ಟುಳ್ಳೇರಿ ಮನ್ ಮೈಂಡ್ ನಮ್ಮ ಮನಸ್ಸಿನ ಈಗೋನು ಬಿದ್ದು ಬಲೆ ಸಮಾಜನು ಕಟ್ಟೋಡು ಅಂಡ ನಮ್ಮ ಮಾತೆರ್ಲ ಕೂಡ ಬಾಲ್ಯದ ಲೆಕ್ಕಾವಡು ತೊಟಿಲ್ದಿತ್ತನ ಬಾಲ್ಯದ ಲೆಕ್ಕಾವಡು ತೊಟಿಲ್ದಿತ್ತನ ಬಾಲ್ಯದೆದುರು ಒಂಜಿ ಪೈಸೆದ ಇಲ್ಲ ಪೈಸೆ ಜನ ಇಲ್ಲ ಏರುಂತಲ್ಲ ಒಂಜೇ ಲೆಕ್ಕ ತೆಲಿಪುಣಿಗೆ ಅಂಚಾದ ಪುನಗ ಪ್ರತಿಯೊರ್ಲ ಎನ್ನುನ್ಲೆ ಮಿತ್ರದ ಒಂಜಿ ಸ್ಕ್ಯಾನಿಂಗ್ ಆವೊಂದು ಪ್ರತಿಯೊಂಜಿಲ ಪ್ರತಿಯೊಂಜಿಲ ಸ್ಕ್ಯಾನಿಂಗ್ ಆವೊಂದು ಐರ್ದಾದ ಆ ಸ್ಕ್ಯಾನಿಂಗ್ ಎಡ್ಡೆ ಉತ್ತರ ತಿಕ್ಕುಲೆ ಕಾಲೆ ನಂಕಿನಿ ಪ್ರತಿ ಒಂಜಿಲ ತಯಾರು ಮನ್ಪೇರ ಆತನೆ ನೆತ್ತೆರ್ನ ತಯಾರು ಮನ್ಪುನ ಫ್ಯಾಕ್ಟ್ರಿ ಮನ್ಪೇರ ಆತಜಿ ಲತ್ತಂದ ಬಿತ್ತು ಪೀರದ ಬಿತ್ತು ಅತನಂಚಿನ ಬಿತ್ತು ಬಿತ್ತಲೇನು ಮಾತ ಓಲ ಪೈಬರ್ಡ್ ಮಂತ್ ಮನ್ಪೇರ್ಲ ಆತಜಿ ಪೈಬರ್ದ ಬಿತ್ತನ ಕೊಡಿಪಾಯರ್ಲ ಆತಜಿ ಆತನ ಫ್ಯಾಕ್ಟ್ರಿ ತಯಾರಾಯನ ನೆತ್ತೆನ ಜೀವ ಕೊರಿಯರ್ಲ ಆತಜಿ ಆ ಒಂಜಿ ಜೀವರ್ದು ಒಂಜಿ ಜೀವಕ್ಕೂ ಕೊರಡು ಆ ನೆತ್ತೆರ ಆ ಸಾಮರಸ್ಯ ಎಲ್ಲ ಉರಿಯೋಡು ಒಂದು ದೈವ ನಮ್ಮ ಕಾಲಿ ನಾಲ್ ದಿನಕ್ಕೂ ಬೈದ ನನ್ನ ಅಂಚನೆ ಪಿರಪೋಯರಂಡು ಅದು ಅವಕಾಶ ಹೋಗತ್ತೆ. ಈ ಒಂಜಿ ಮಾತಾ ಮುಲ್ತ ಆಡಳಿತ ಕಮಿಟಿಗೆ ಎನ್ನ ಹಿರಿಯರು ಜಕರಿಯರಿಗಳ ಕೃತಜ್ಞತೆ ಸಲ್ಲಿಸುವ ಮುಖಾಂತರ ಕೊಡೋರ ಈ ಮಣ್ಣಿಗೆ ಎತ್ತಲ ಸೇಕರ್ ಬಂಡಿತಿರ್ಲ ಜುಮಾದಿ ಬಂಟಡಲ ಈ ಮಣ್ಣಿಗೆ ಕುಡ ಕುಡ ಎಂಕ್ಲೇನ್ ಬರ್ಪಲೆ ಪನ್ಪುಣೆ ಅಡ್ಡ ಬರೊಂದು ಎನ್ನ ಪಾತೆರಗು ಅಂತಿಮ ಚುಕ್ಕಿ.